Mummy ನೋಡ್ ಬಾ ಇಲ್ಲಿ ಬೆಡ್ರೂಮ್ನ ಹೆಂಗ್ ತಂದು ಕಾರ್ ಗಡೆ ಇಟ್ಟ ಕಿಡ್ಡು ಲಗು ಬಾ ಇಲ್ಲಿ.
ನಮ್ ಸ್ಪರ್ಶ ಆಗ್ಲಿ ಮಕ್ಕೋತ ಶೋನು.
ಎಲ್ಲೋ ನೋಡ್ದಂಗ ಐತಲ್ಲ ಈ ಮನಿನ.
ಸಣ್ಣ ಕೊಟ್ಟು ಮನೆ ಇದ್ದಾಗ ಮಾಡಿದಿ.
ಸ್ಪರ್ಶು ಎಲ್ಲಿ ಹೋಗೋದೈತಿ?
ಅಲ್ಲೇ ಅಲ್ಲೇ ಸ್ವಿಮ್ಮಿಂಗ್ ಪೂಲ್.
ಹಾ, ಸ್ವಿಮ್ಮಿಂಗ್ ಪೂಲಿಗೆ. ಏನ್ ಮಾಡತ್ತಾಳ ಆಕಿ?
ಮಾತಾಡತ್ತಾಳ.
ದೇವ್ರ ಜೋಡಿ ಮಾತಾಡತ್ತಾಳ. ಟೈಮ್ ನೋಡ್ರಿ ಹತ್ತು ನಲ್ವತ್ಮೂರು ಆಗೈತಿ. ಇವತ್ತು ತಾರೀಕು ಮೂರು, ಶುಕ್ರವಾರ ಐತಿ ಇವತ್ತು. ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡತ್ತೀನಿ. ಇಷ್ಟು ತಡವಾಗಿ ವ್ಲಾಗ್ ಅನ್ನ ಸ್ಟಾರ್ಟ್ ಮಾಡಕ್ ಕಾರಣ ಏನಪ್ಪಾ ಅಂತಂದ್ರ, ಇಲ್ಲ ನೋಡ್ರಿ ನಮ್ ಶ್ವೇತಾ ಅವರು ಬಿಗ್ ಬಾಸ್ ನೋಡತ್ತಾರ. ಬಿಗ್ ಬಾಸ್ ನೋಡ್ಕೊಂತ ನೋಡ್ಕೊಂತ ಅರ್ವಿ ಮಡಿಚಿ ಬ್ಯಾಗ್ನ್ಯಾಗ ಪ್ಯಾಕ್ ಮಾಡತ್ತಾರ. ನಮ್ ಶ್ವೇತಾ ಅವರು ಊರಿಗೆ ಹೋಗಕ್ ತಯಾರಿ ಮಾಡತ್ತಾರ. ಶ್ವೇತಾ ಈಗ ಸದ್ಯ ಊರಿಗೆ ಹೊಂಟ್ರಿ?
ಇಲ್ಲ, ನಾಳೆ ಬೆಳಿಗ್ಗೆ.
ನಾಳೆ ಬೆಳಿಗ್ಗೆ ಊರಿಗೆ ಹೊಂಟ್ ನಿಂತಾರ. ಅದಕ್ಕ ಈಗ ಬ್ಯಾಗನ್ನ ಪ್ಯಾಕ್ ಮಾಡತ್ತಾರ. ಇದಕ್ಕೂ ಮುಂಚೆ ನಮ್ಮ ಸ್ಪರ್ಶ ಅವರು ಊಟ ಮಾಡಿ ಹೆಂಗ ಮಕ್ಕೊಂಡಿದ್ರಂತ ತೋರಿಸ್ತೇನೆ ನೋಡ್ರಿ. ನಮ್ಮ ಸ್ಪರ್ಶಾಗ ಊಟ ಮಾಡಿಸಿದ್ನಿ.
ಹ್ಮ್
ಊಟ ಮಾಡಿಸಿ ಅಲ್ಲೇ ಕುಂಡ್ರಸೇನಕಿನ ಬಾಯಿ ತೊಳಿತೇನೆ ಬಾ ಅಂದ್ರೆ ಎದ್ದು ಬರ್ಲಿಲ್ಲಕಿ.
ಹ್ಮ್
ಇರ್ಲಿ ಬಿಡ್ ಕುಂತೈತೆ ಅಂತೇಳಿ ನೀರಿನ ಬಾಟ್ಲಿಯಲ್ಲಿ ಒಗದಿದ್ನಿ, ನೀರು ಕುಡ್ದರಬೇಕಿ.
ಹ್ಮ್
ಟಿವಿ ಹಚ್ಚಿಟ್ಟೈತಿ, ಹಂಗ ಟಿವಿ ನೋಡ್ಕೋತ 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 ನೋಡ್ಕೊಂತ ಅಲ್ಲೇ ಮಕ್ಕೊಂಡ್ಬಿಟ್ಟಾಳ.
ನಮ್ ಸೈಲೆನ್ಸ್ ಅಲ್ಲ
ನಿಮ್ ಸೈರನ್ ಚಾಲು ಆಗೈತಿ ಪಾಪ. ನಮ್ ಸ್ಪರ್ಶ ನೋಡ್ರಿ ಎಷ್ಟು ಡೀಪ್ ನಿದ್ದೆ ಒಳಗದಾಳ. ಮತ್ತ ಆಟೋ ಡ್ರೈವರ್ ಗತೆ ಎಷ್ಟು ಚಂದ ಶರ್ಟ್ ಮೇಲೆ ಈ ಶರ್ಟ್, ಈ ಪಾಕೆಟ್ ಇದ್ದಿದ್ ಶರ್ಟ್ ಅಂದ್ರ ಆಕಿ ಅಷ್ಟು ಫೇವ್ರೇಟ್.
ಭಾಳ ಇಷ್ಟ ಆಕಿ.
ಹ್ಮ್ ನೋಡಿದ್ರಿ ಹೆಂಗ್ ಹೆಂಗ್ ಮಕ್ಕೊ
ಆಕಿ ಆಟ ಆಡ್ಕೋತ ಆಟ ಆಡ್ಕೋತ ಹಂಗ ಮಕ್ಕೊಂಬಿಟ್ಟಿತ್ ಪಾಪ. ಆಗ
ಊಟ ಮಾಡಿಸಿದ್ನಿ ಅಲ್ಲೇ ಮಕ್ಕೊಂದೈತದ. ಸೊ ಇವತ್ತಿನ ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡತ್ತೀವಿ. ಇವತ್ತಿನ ಡೇನ್ಯಾಗ ಏನೇನೆಲ್ಲ ಹಾಕಿದಿ ನೋಡೋಣಂತ, ಮಿಸ್ ಮಾಡಲ್ಲ ಎಂಡ್ ಮಟ ನೋಡ್ರಿ.
ಮತ್ತ ಇದು ಟ್ರಿಪ್ ಭಾಳ ಸ್ಪೆಷಲ್ ಐತಿ, ಯಾಕಂದ್ರ ಫಸ್ಟ್ ಟೈಮ್ ನಮ್ಮ ಸ್ಪರ್ಶ, ಸಂಸ್ಕೃತಿ, ನಾನು, ಇವ್ರ ನಾಲ್ಕ ಮಂದಿ ಟ್ರಾವೆಲ್ ಮಾಡತ್ತೇವೆ.
ಅಂದ್ರ yes, it's very dangerous trip ಅಂತನ್ನ.
ಡಿಫಿಕಲ್ಟ್.
ಹಾ, ಯಾಕಂದ್ರೆ ಸಂಸ್ಕೃತಿನ ಹಿಡ್ಕೊಳ್ ಸ್ಪರ್ಶನ ಹಿಡಿಯೋದ ದೊಡ್ಡ ಆಗಾದ ಆಕೇತ್ ನಮಗೆ. ಇವತ್ತು ಸಂಸ್ಕೃತಿನ ಹಿಡ್ಕೊಂಡು ಏನೆಲ್ಲ ಅಡ್ವೆಂಚರ್ ಆಕೇತ್ ಅಂತ ನೋಡೋಣ. ಬಡ ಬಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲ್ಲ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತೆ ಲೈಕ್ ಮಾಡಿ, ವಿಡಿಯೋನ ಎಂಡ್ ಮಟ ನೋಡ್ರಿ, ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ.
ಹಂಗ ಬೆಲ್ ಐಕಾನ ಕ್ಲಿಕ್ ಮಾಡ್ರಿ, ನಾವು ವಿಡಿಯೋ ಹಾಕಿದ ಕೂಡಲೇ ನೋಟಿಫಿಕೇಶನ್ ಬರ್ತೈತೆ ನಿಮ್ಗೆ.
ದಿವಸ ಹಾಕ್ಬೇಕಂತಾರ ಅವರು.
ಹೌದು, ಹಾಕ್ತೇವೆ ಇನ್ಮೇಲಿಂದ.
ಹಾ, ಇನ್ಮೇಲಿಂದ ಹಾಕ್ತೇನೆ ಅಂತ ಹೇಳ್ತಾಳಕ್ಕೆ ನಾನು ಹಾಕತೇನಿ. Yes.
Hi, welcome back to my YouTube channel Belagavi Chitte. Time ನೋಡ್ರಿ ಬೆಳಗ್ಗೆ ಎಂಟೂವರೆ ಆಗೈತಿ. ನನ್ನ ಬ್ರೇಕ್ಫಾಸ್ಟ್ ಅಂತೂ ರೆಡಿ ಐತಿ. ಅಪ್ಪ ಮಗಳು ಇನ್ನೂ ಮಲ್ಕೊಂಡಾರ. ಹೇಳ್ರಿ, ಟೈಮ್ ಎಂಟೂವರೆ ಆಗೈತಿ.
ಹ್ಮ್ ಗುಡ್ ಮಾರ್ನಿಂಗ್ ಶ್ವೇತಮ್ಮ.
ಜಳಕ ಮಾಡ್ಬೇಕಂದ್ರ ಕರೆಂಟ್ ಇಲ್ಲ, ಗೊತ್ತಿಲ್ಲ, ಕರೆಂಟ್ ಹೋಗೈತಿ.
ಯಾಕ
ನೀರು ಬಿಟ್ಟೇನಿ, ಬಕೆಟ್ ಅರ್ಧ ಆಗೈತಿ.
ಶಾಕ
ಏನು ಸಾಕ, ನಂದು ಇನ್ನ ಜಳಕಿಲ್ಲ, ನಿಮ್ದು ಇನ್ನ ಇಲ್ಲ.
ಇಲ್ಲಿ ನಡಿ ಅಲ್ಲಿಗೆ ಮಾಡೋಣ, ಊರಿಗೆ ಮಾಡಂತ.
ತಣ್ಣೀರ್ ತಣ್ಣೀರ್ ಮಾಡೋನೇನು? ನಮ್ಮ ಗುಬ್ಬಕ್ ನೋಡ್ರಿ, ರಾತ್ರಿ ಮುಕ್ಕೊಂಡೈತಿ, ಇನ್ನೂ ಎದ್ದಿಲ್ಲ ಅಪ್ಪು.
ಏ ರಾತ್ರಿ ಎದ್ದೈತ್ ಬಿಡೋ ಮಾರ.
ಹ್ಮ್
ಅಪ್ಪ ಕಾಲು ಕಾಲೇ ಚಿಕ್ಕ ಕೈ ಚಿಕ್ಕ ಅನ್ಕೊಂತ.
ಹ್ಮ್ ಶೊಂಡಿ ನೋಡ್ರಿ, ಶೊಂಡಿ ಆಟೋ ಡ್ರೈವರ್ ಆಗಿ ಆಟೋ ಡ್ರೈವರ್ ಎದ್ದೇಳ.
ಗೇಮ್ ಬೇಡ, ಟಿವಿ ಎರಡು ಟಿವಿ
ಹ್ಮ್
ಮತ್ತಿದನ್ ತಗೊಂಡ್ಬಿಡ ನೀ.
ಹ್ಮ್ ಹ್ಮ್ ನೀವು ಮಗ್ಗ ಇಟ್ಕೋ ಅಂತಂದ್ರಿ, ಮಗ್ಗೇನ್ ಮಾಡ್ತೀರಿ ಬಿಡ ಅಂತ ನಾನ್ ಆತೇನಿ.
ಹಾ ಹಾ ಹಾ
ಮಗ್ಗೇನ್ ಬೇಡ, ಸುಮ್ ಟಿವಿ ಇಟ್ಕೊಂಡ್ಬಿಡ್ರ ಅಂತ.
ಹಾ, ಆಕೆಗೆ ನೋಡಾಕ್ ಬೇಕಲ್ಲ ಟಿವಿ.
ಹ್ಮ್
ನಾನು ಕಾಫಿ ಕುಡಿಯಾಕ ಮಗ್ಗಿಟ್ಕೋರೆ ಅಂತ ನಾನು. ಏ ಶ್ವೇತಾ, ಏನದ?
ಇದ್ ಲೆಟ್ರ್ ಅದ್ ಬೇಕಾಗೈತಿ.
ಎಂತ ಲೆಟ್ರ್? ಏನ್ ಹೇಳ?
ಹೇಳ್ತೇವೆ ಹೇಳ್ತೇವೆ.
ಏ ಹೇಳ, ಹಂಗ ಮಾಡ್ಬೇಡ ಹೇಳ.
ಏ ಅದ ಒಂದ್ ಸ್ವಲ್ಪ ಕೆಲಸ ಐತಿ, ಅದ ಕೆಲ್ಸದ ಸಲುವಾಗಿ ಹೊಂಟೇವಿ.
ಹಾ ಹಾ
ಅಲ್ಲಿ ನಮ್ದು ಕಾಲೇಜಿಗೆ ಹೋಗೋದೈತೆ.
ಕಾಲೇಜ್ಗ ಈಗ?
ಹ್ಮ್ ಅಲ್ಲಿ ಬದಾಮ್ಯಾಗ ಒಂದ್ ಸರ್ಟಿಫಿಕೇಟ್ ಬೇಕಾಗೈತಿ.
ಕಾಲೇಜ್ಗ? ಹಾ
ಸೊ ಹಂಗಾಗಿ ಇದ್ರಾಗ ಏನ್ ಇಟ್ಟಿರಿ ಹೋಗೋ ಅಂತೀವಿ,
ಹೆಂಗೆ ಕಿತ್ತಾಗಿತ್ತಾಳ್ರಿ ಬೇಡಾಗಿದ್ದನ್.
ಅದಕ್ಕೆ ಹೊಂಟೇವಿ ಕೆಲ್ಸದ ಸಲುವಾಗಿ.
ಹ್ಮ್ ಓಕೆ.
ಸೊ ಇದು ಲೆಟರ್ ಮೇನ್ ಇಂಪಾರ್ಟೆಂಟ್, ಹಂಗಾಗಿ ಇದನ್ನ ಫಸ್ಟ್ ನೆನಪು ಮಾಡಿ ಇಟ್ಕೊಳಕತ್ತೇನೆ.
ಹ್ಮ್ ಹ್ಮ್ ಓಕೆ, ನಡ್ರಿ ನಡ್ರಿ. ಲೇ ಶ್ವೇತಾ, ಅಲ್ಲಿ ಬ್ಯಾಗ್ ಪ್ಯಾಕ್ ಮಾಡಂದ್ರ ಇಲ್ಲಿ ಕಾರ್ ಗಾಡ್ಯಾಗ ಬಂದು ಏನ್ ಮಾಡತ್ತಿಲ್ಲ?
ಓ ಇವು ಹುಡುಗರು ಅದಾವಲ್ಲ, ಅದಕ್ಕೆ ಬೆಡ್ರೂಮ್ನ ಕಾರ್ ಒಳಗೆ ಶಿಫ್ಟ್ ಮಾಡತ್ತೇನೆ.
ಬೆಡ್ರೂಮ್ನ ಕಾರ್ ಹೋಗಿ ಶಿಫ್ಟ್ ಮಾಡತ್ತಿ?
ಹ್ಮ್
ಅಯ್ಯೋ ಭಗವಂತನೇ, ಇಲ್ಲಿ ನೋಡ್ರಿ ಇಲ್ಲಿ ಎಷ್ಟು ದೊಡ್ಡ ಬೆಡ್ ಮಾಡ್ಯಾಳ ನಮ್ ಕಾರ್ನಾಗ ಶ್ವೇತಾ.
ಇಷ್ಟ ಮಕ್ಕೊಳಕ್ ಆಕೇತಿ ಅಂತ ಸ್ಪರ್ಶಾಗ ಸಂಸ್ಕೃತಿಗೆ ಮತ್ ಕುಂದ್ರಾಕ್ ಆಕೇತಿ ನಂಗೂ ಆಕಿ ಸಂಸ್ಕೃತಿ ಮನ್ಗಸಾಕ್ ಆಕೇತಿ.
ಹ್ಮ್ ಹ್ಮ್
ಸ್ಪರ್ಶ ಮುನ್ಕತ್ಲ ಅಂದ್ರೆ ಸಂಸ್ಕೃತಿನ ಇಲ್ಲಿ ಮನ್ಗಿಸ್ಕೊಂಡು ನಾನು ಮಕ್ಕೊಳಕ್ ಬರ್ತೈತಿ.
ಓಕೆ, ಆಲ್ ರೈಟ್. ನಮ್ ಸ್ಪರ್ಶನ ಒಬ್ಬಾಕಿನ ಇಲ್ಲಿ ಮಲಗಿಸ್ತಿದ್ ನಾನು.
ಹ್ಮ್
ನಮ್ ಶ್ವೇತಾ ಸೀಟ್ ಬೆಂಡ್ ಮಾಡಿ ಹಿಂಗ ಹಿಂಗ ಐಡಿಯಾ ಬಂತ್ ನಿನಗಿದ?
ಸ್ಪರ್ಶ ಸಣ್ಣಕ್ಕಿದ್ದಾಗ ಒಂದ್ಸಲ ಮಾಡ್ಕೊಂಡು ಹೋಗಿದ್ದೆ, ನೆನ್ಪೈತೇನ?
ಹಾ
ಯಾರಿಗೆಲ್ಲ ನೆನ್ಪೈತಿ ಕಮೆಂಟ್ ಮಾಡಿ ಹೇಳ್ರಿ.
ಹೌದೌದೌದೌದೌದು. ಮಮ್ಮಿ ನೋಡ್ ಬಾ ಇಲ್ಲಿ ಬೆಡ್ರೂಮ್ನ ಹೆಂಗ್ ತಂದು ಕಾರ್ ಗಡೆ ಇಟ್ಟ. ಕಿಡ್ಡು ಲಘು ಬಾ ಇಲ್ಲಿ, ಲಘು ಬಾ ಲಘು ಬಾ ಲಘು ಬಾ. ಬೆಡ್ರೂಮ್ ಕಾರ್ ಗಡೆಗೆ ಬಂದೈತ್ ನೋಡಿಲ್ಲ, ಬೆಡ್ರೂಮ್ ಬಂದೈತ್ ಕಾರ್ ಗಡೆಗ.
ಛೀ ಛೀ, ಏನ್ ಇಟ್ರಿ ಅಲ್ಲಿ ಮುಂದ?
ಆ ಸೀಟ್
ಹ್ಮ್ ಹ್ಮ್ ಹ್ಮ್
ಬೆಡ್ರೂಮ್ ಮಕ್ಕೊಂಡು ಹೋಗೋದೀಗ.
ಏನದಜ್ಜಿ?
ಮಮ್ಮಿ ಪಾಪ ಬಾಯ್ ಬಾಯ್ ಕಿಡ್ಡು ಬಾಯ್.
Bye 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 bye.
ಹೋಗ್ಬರ್ತಾರ ನಡ್ರೋಗನ. ಚಲೋ ಪತಿ ಬಪ್ಪ ಮೋರೆ ಆಕೇತ್ ಆಕೇತ್.
Bye bye.
ಅಲ್ಲ, ಇನ್ನ ಈಗ ನಾವ್ ಎಲ್ಲ ಸದೇವ್ ಎಳ್ಳೂರ್ ರೋಡಿಗೆ. ನಮ್ ಸ್ಪರ್ಶ ಆಗ್ಲಿ ಮಕ್ಕೋತ ಶೋನು
ಅವ್ವ ಗೊಬ್ಬಕ್ಕ ಶೋ ಸ್ವೀಟ್.
ಶೋನು ಖುಷ. ಸಂಸ್ಕೃತಿಗ್ ನೋಡ್ರಿ, ಹೊರಗ್ ತಿರ್ಗಾಡೋದಂದ್ರ ಬಾಳ್ ಖುಷಿ ಆಕಿಗೆ. ಹೆಂಗ ಸುಮ್ಮ ಗಲ್ಲದ ಮೇಲ್ ಕೈ ಇಟ್ಕೊಂಡು ಗಪ್ಪ ಕೂತ್ ಬಿಟ್ಟೈತೆ.
ಹ್ಮ್ ವಿಚಾರ ಮಾಡ್ತಾಳಕಿ,
ಅಮ್ಮ ನನ್ ಎಲ್ ಕರ್ಕೊಂಡ್ ಹೊಂಟಾರ, ನಾ ಎಲ್ ಹೊಂಟೇನಿ? ಆಕಿಗ ಹೋದ್ ಕೂಡ್ಲೆ ಅನಸ್ತೈತಿ ಆಕಿಗೆ, ನಾ ಈ ಮನಿ ಎಲ್ಲೋ ನೋಡೇನಲ್ಲ,
ಎಲ್ಲೋ ನೋಡ್ದಂಗೈತಲ್ಲ ಇದೆಲ್ಲ ಅಂತಂತಾಳಕಿ.
ಎಲ್ಲೋ ನೋಡ್ದಂಗೈತಿ. ಯಪ್ಪ, ನಮ್ ಸ್ಪರ್ಶಾರ ಬಾಳ ಚೀರ ಕಲ್ತೈತಿ, ಕಿವಿ ರಮ್ ಅಂತ ನೋಡ.
ಕಿವಿ ಚರ್ರ ಕಿವಿ ಹರದ್ ಹೊಕ್ಕಾವು.
ಫಸ್ಟ್ ಈಗ ಪೆಟ್ರೋಲ್ ಹಾಕ್ಸನ್ರಿ,
ಇಲ್ಲ ಗಾಡಿಗೆ ಎಣ್ಣೆ ಹಾಕ್ಸೋಣ್ರಿ.
ಎಣ್ಣೆ ಹಾಕ್ಸನ್ರಿ, ನೋಡ್ರಿ ಹೋಗೋಣ್ರಿ.
ಸೊ ಆಲ್ ರೈಟ್ ನೋಡ್ರಿ, ನಾವು ಚಿಕ್ಕ ಬಾಗೇವಾಡಿ ಮಠ ಬಂದ್ ಮುಟ್ಟೇವಿ. ಈಗ ನಮ್ ಶ್ವೇತಾ ಅವರು ಹಿಂದ್ ಸರದ್ರು, ಅಂದ್ರ ಬೆಡ್ರೂಮಿಗೆ ಹೋಗಿ ಕೂತ್ರ ಫೈನಲಿ. ನಮ್
ಸಂಸ್ಕೃತಿ ಮಕ್ಕೊಂಡ
ಖುಷಿ ಎಲ್ಲಿದು? ಅಕ್ಕ ತಂಗಿ ಎಷ್ಟ್ ಚಂದ ಖುಷಿ ಇಲ್ಲ ಅದಾವಳ್ರಿ. ಎಲ್ಲಿ ಹಾಕ್ಯಾರ ನಮ್ಮಪ್ಪ ನಮಗ ಎಲ್ಲಿದು ಅಂತಾವು ಅಲ್ಲ.
ಹ್ಮ್ ಬಿಡಪ್ಪ ಮಕ್ಕೋ ಶಾನೆ ಐತಪ್ಪ ನನ್ ಬಂಗಾರ ಮನ್ಗಿಸ್ತೈತೆ ತಂಗಿ.
ನೀನು ಮಲ್ಕೋ ಬಂಗಾರಿ.
ನಾನು ಮಕ್ಕೋತೇನೆ ಇಲ್ಲೇ.
ಹಾ, ನಾ ನೆಮ್ಮದಿಯಿಂದ ಡ್ರೈವ್ ಮಾಡ್ತೀನಿ.
ಹ್ಞೂನ್ರಿ. ನೋಡ್ರಿ ಇಲ್ಲೇ ನಮ್ ಸಂಸ್ಕೃತಿ ಮಕ್ಕೊಂಡಾಳ, ನಮ್ ಸ್ಪರ್ಶಾನು ಮಕ್ಕೊಂಡಾಳ. ಇವ್ರು ಗಾಡಿ ಹೊಡ್ಯಾಕತ್ತಾರ. ಆಕ್ಚುಲಿ ನಾನು ಮಲ್ಕೊಂಡಿದ್ದೆ, ನಮ್ಮ ಸ್ಪರ್ಶಾನ್ ಸಂಸ್ಕೃತಿ ಕಣ್ ಮೇಲೆ ಬಿಸಿಲು ಬೀಳಾಕತ್ತ, ಹಂಗಾಗಿ ಎದ್ದ ಆಕಿಗ್ ಸೈಡ್ ಹಾಕಿ ನಾ ಮಲ್ಕೋಬೇಕಂತ ನಾ ಬನ್ನಿ. ಅಷ್ಟ್ ಅನ್ಕೊಡ್ದ ಬಿಸಿಲು ಹೋಗ್ಬಿಡ್ತ, ಇನ್ನೇನ್ ಮಕ್ಕೊಳ್ಳೋದು ಸರಿ ಅಂತೇಳಿ ಹಂಗ ಕೂತೇನಿ. ಇವೆರಡು ಆಟ ಆಡ್ಕೋತ ಕೂತಾವ ನೋಡ್ರಿ. ಅಕ್ಕ ತಂಗಿ ಪ್ರೀತಿ ಏನಂತೇನಿ ಇವ್ರದ. ಅವ್ವ ಅವ್ವ ಶೋನು ಬಿಸಿಲ್ ಬಿತ್ ನೋಡ್ರಿ ಮತ್ತ.
ಬಿಸಿಲು ಮಳೆ, ಬಿಸಿಲು ಮಳೆ, ಬಿಸಿಲು ಮಳೆ.
ಹಾ ನಡ್ರಿ ಹೋಗುಣಂತ ಈಗ. ನೋಡ್ರಿ ಈಗ ಮುನ್ವಳ್ಳಿಗ್ ಬಂದ್ ಮುಟ್ಟೇವಿ, ಊಟಕ್ಕ ಸ್ಟಾಪ್ ಮಾಡೇವಿ. ನಾಲ್ಕು ಗಂಟೆ ಆಗೈತಿ ಟೈಮ್. ಹೊಟ್ಟಿ ಭಾಳ ಹಶು ಆಗೈತಿ. ಸ್ಪರ್ಶ ಅವ್ರಿಗೆ ಮಶ್ರೂಮ್ ಸಿಕ್ಸ್ಟಿ ಫೈವ್ನ ತಗೊಂಡೇವಿ, ಯಾಕಂದ್ರ ಅಕ್ಕಿಗೆ ಇದು ಭಾಳ ಸೇರ್ತೈತಿ ಮಶ್ರೂಮದ್ದ. ಹೆಂಗೆ ಶೋನು, ಹೆಂಗೈತಿ ಸಂಸ್ಕೃತಿ?
ಸಂಸ್ಕೃತಿಗೆ ಚಲೋ ಆಯ್ತಂತ ನೋಡಿ.
ನಿಂಗೆ ಹೆಂಗೈತಿ? ಮಸ್ತ್ ಇಲ್ಲ ಅಕ್ಕಿಗೆ? ಮಸ್ತ್ ಐತ್ಲ? ಹೆಂಗೈತ್ರಿ ಊಟ?
ಊಟ ಚಲೋ ಐತಿ. ಎಗ್ ಕೊಲ್ಹಾಪುರಿ ಅಲ್ಲ ಇದು?
ಹ್ಮ್, ಎಗ್ ಕೊಲ್ಲಾಪುರಿ.
ಎಗ್ ಕೊಲ್ಹಾಪುರಿ ಮತ್ತು ನಾರ್ಮಲ್ ಚಪಾತಿ ತೊಗೊಂಡೇವಿ ಊಟಕ್ಕೆ.
ಹ್ಮ್
ಮಸ್ತ್ ಅಂದ್ರೆ ಮಸ್ತ್ ಐತಿ ಊಟ. ಬರೀ ಊಟ ಮಾಡೋಣ ಅಂತ.
ನೋಡ್ರಿ
ನೋಡ್ರಿ ಊಟ ಎಲ್ಲ ಆತ. ಊಟ ಮಾಡಿ ವಾಪಸ್ ಕಾರ್ ಹತ್ತೇವಿ. ಕಾರ್ ಹತ್ತಿದ ಕೂಡಲೇ ಎಲ್ಲಾರು ಹಿಂದೆ ಆರಾಮ್ ಫಸ್ಟ್ ಕ್ಲಾಸ್ ಬೆಡ್ರೂಮ್ನಾಗ ಮಕ್ಕೊಂಡ್ಬಿಟ್ಟಾರ ನೋಡ್ರಿ. ಇಲ್ಲಿ ಶ್ವೇತಾ ಮಕ್ಕೊಂಡಾಳ, ಅಲ್ಲಿ ನಮ್ ಸ್ಪರ್ಶ ನೋಡ್ರಿ ಕ್ಲಾಸಿಕ್ ಕಾಲ್ ಹತ್ತಾಳ. ಲಿಟ್ರಲಿ ಆಕಿ ನೋಡಿ ನಂಗೆ ನಗು ಬರಾತದ.
ಶೋನು ಎಲ್ ಬಂದಿ?
ಗಟ್ರ ಬಂದ್ ಗಟ್ರ ಬಿದ್ದೈತು ಇಲ್ಲಿ.
ಅಯ್ಯಯ್ಯೋ, ಹೊಸ ಗಟ್ರ ಮಾಡತ್ತಾರ, ರೋಡ್ ಎಲ್ಲಾ ಕೆಟ್ಟೈತಿ ಕಡೆ. ಶೋನು ಎಲ್ ಬಂದಿ? ಒಳ್ಳಿಲ್ಲ ಯಾವ ಊರಿಗೆ? ಎಲ್ಲ ಹೊಳ್ಳ ಮುಖ ಕಾಣಿಸ್ ಬಂತ. ಎಲ್ಲೈತ್ ಮನಿ? ಇದ ಹೌದ ಹೌದ? ದೀಕ್ಷಾ ಕರ್ಮನಿ ಈ ಕಡೆ ನಮ್ ಮನಿ ಬಂತು.
ಅವ್ರಿಗೆ ಗುರ್ತಾಗಿಲ್ಲ ನಾವು ಬಂದಿದ್ದೆ. ಯಾರು ಇಲ್ಲ ಇಲ್ಲ. ಹಾಯ್, ಆರಾಮಪ್ಪಿ? ಆರಾಮತ್ತಿ? ಹಾಯ್ ಕಾವ್ಯ, ಈಗ ಬಂದ್ವಿ ಈಗ ಬಂದ್ವಿ. ಆರಾಮದಿರ ಎಲ್ಲಾರು?
ಆರಾಮ್ದ್ರಿ ಆರಾಮ್ದ್ರಿ.
ಆರಾಮದೇವ್ ನೋಡುವ. ಮಾಮ ಬಂದು, ಮಾಮ ಬಂದು. ಆರಾಮ್ ಬರ್ರಿ. ಅಲ್ಲ, ನೀವು ಮೊದಲ್ ಬಂದ್ ನಮಗ್ welcome ಮಾಡ್ಬೇಕು ಏನ್ ನಾವು ಮೊದಲ್ ಬಂದ್ ನಿಮಗ್ welcome ಮಾಡ್ಬೇಕು? ಯಾರ್ ಮಾಡಿದ್ರೆ ಏನೈತ್ರಿ ಅಂತಾನ.
ಅಲ್ಲಿ ಹದಿನೈದು ನಿಮಿಷ ಮೊದ್ಲ ಫೋನ್ ಹಚ್ಚಿ ಅಲ್ಲೇ ನಿಂತೇನ್ ನೀ ಮತ್ತ?
ಹ್ಮ್ ಮನಿಗ್ ಬಂದ್ರೆ ಮತ್ ಕಿರಿಕಿರಿ ಅಂತೇಳಿ.
ಆರಾಮಿದ್ರೆ ಏ ಕಿರಿಕಿರಿ ಇಲ್ಲ,
ಆರಾಮ್ ನೋಡ್ರಿ ವಿನಾಯಕ, ಹೆಂಗ್ ನಡೀತಿ ಕೆಲ್ಸ ಎಲ್ಲ? ಜೋರ?
ನಡತ್ತೆ.
ಏ ಫುಲ್ ಜೋರ ಐತ್ ಕೆಲ್ಸ.
ನಮ್ಮ ನೋಡಿದ್ರೆ ಗೊತ್ತಾಗಲ್ಲ.
ಸೀಸನ್ ಅಲ್ಲ ಈಗ?
ಇನ್ನೂ ಇಲ್ಲ, ಆಫ್ ಸೀಸನ್ ಚಲೋ ಆಗತ್ತೆ ದೀಪಾವಳಿ ಆಗಿಲ್ಲ.
ಆಕೈತ್ ಆಕೈತಿ, ಈಗ ಸೀಸನ್ ಚಾಲೂ ಆಕೈತಿ ವಿನಾಯಕ ಅವ್ರದ್ದು.
ನಂದಲ್ಲ, ಫ್ಯಾಕ್ಟ್ರಿದ.
ಹ್ಮ್ ಫ್ಯಾಕ್ಟ್ರಿ ಹಾ ತಗೋ, ಎಲ್ಲೋ ನೋಡ್ದಂಗ ಐತಲ್ಲ ಈ ಮನಿನ.
ಮನಿ ಹೆಂಗ್ ನೋಡತೈತಿ
ಸಣ್ಣ ಕೊಟ್ಟು ಮನೆ ಇದ್ದಾಗ ಮಾಡಿದಿ.
ಎಲ್ಲಿ ಹೋಗಪ್ಪಿ? ಯಾರವ್ರು? ಅತ್ತಿ.
ನೋಡ್ದ ಮನಿ ನೋಡ್ತಾ ಫಸ್ಟ್.
ಹೌದು, ನೋಡತೈತಿ. ಎಲ್ಲೋ ನೋಡ್ದಂಗ ಐತಲ್ಲ ಇದ ಅಂತೆ.
ಏನ್ ಮಾಡಾಕತ್ತೀರಿ? ಏನು ಹೇಳತ್ತಿದ್ದಲ್ ಕಾವ್ಯ ಎಷ್ಟೊತ್ತನ?
ವ್ಲಾಗ್ ಮಾಡಂತ ಹೇಳಿದ್ನಣ್ಣ,
ವ್ಲಾಗ್ ಮಾಡ್ಲಿ? ಏನಂತ ವ್ಲಾಗ್ ಮಾಡ್ಬೇಕ? ಕಂಟೆಂಟ್ ಕೊಡ್ ನಂಗೆ ಹೇಳ್ತಾನ ಒಂಚೂರ.
ಇದನ್ನ ಹಿಡ್ಕೊಂಡ್ಬಿಟ್ಟಿದ್ರಣ್ಣ ಅಂತ ಹೇಳಾತೀನಿ ನನ್ನ.
ಹಾ ಅತ್ತಿ ಹೆಂಗ್ ಹಿಡ್ಕೊಂಡಿದ್ರ?
ಹೆಂಗಿದ್ ಬಿಡಣ್ಣ,
ಈ ಟೊಮೆಟೊ ಎದಕ್ ಸುಡಾತಿ ನೀನ?
ತೋರ್ಸೇ ಬಿಟ್ಟಿನಣ್ಣ.
ಅಲ್ಲ, ಟೊಮೆಟೊ ಎದಕ್ ಸುಡಾತಿ?
ಅವು ಸಾಂಬಾರಿಗೆ ಅಣ್ಣ.
ಸಾಂಬಾರಿಗೆ ಸುಟ್ಟಾಕ್ತಾರ?
ಸುಡಾಕತ್ತಿಲ್ಲ, ಹುರಿಯಾಕತ್ತ.
ಅಮ್ಮ
ಓ
ಎರಡ್ ಸಣ್ಣ ಆಗ್ತಾವ ನೋಡಕ್ಕೆ ಕಾವ್ಯ.
ಎಲ್ಲೋ ಬಂದೆ ನಾನು ಈ ಮನಿ ನೋಡೇನಿ.
ಅಲ್ಲಿ ಬಂದಿರಿ ನೀವು? ಎಲ್ಲೋ ನೋಡ್ದಂಗ ಐತಲ್ಲ ಈ ಜಾಗ ಎಲ್ಲ.
ಬದಾಮಿ ಬಂದಿರ?
ಏ ಮಾಮ, ತಗಿಲಿ ಅದ್ರ ತಲೆ ಮೇಲಿಂದ ಅದ್ನ.
ಬಲಿ
ಹಾ, ಈಗ ಆರಾಮಾತ್ ನೋಡಕ್ಕಿಗೆ.
ಅಲ್ಲಿ ಬಂದಿರಿ ನೀವು?
ಮಾಮಗಳ ಮನಿಗೆ.
ಬದಾಮಿ ಬಂದಿರಿ?
ನಮ್ ಶಿವನು ನೋಡ್ರಿ ತಲಿ ಬಾಚ್ಕೋತು. ನಮ್ ಗುಬ್ಬಕ್ಕ ಶಾನೆ ಇತ್ತು.
ಶಾನೆ ನಮ್ ಸ್ಪರ್ಶ ಶಾನೆ, ಸಂಸ್ಕೃತಿಗಿಂತ ಸ್ಪರ್ಶನ ಶಾನೆ.
ಯಾವಾಗ ಬಂದಿರಿ?
ಹಿಂಗ ಅನ್ಲಿಲ್ಲ ಅಂದ್ರೆ ನಮ್ ಸ್ಪರ್ಶ ಸಿಟ್ಟು ಬರ್ತೈತಿ, ಮಾನಸಿಕ ಆಕ್ಕಳ. ಅದಕ್ಕೆ ಆಕಿಗೆ ಅವಾಗ ಅವಾಗ ಟಾನಿಕ್ ಕೊಡ್ತಿರ್ತೇವೆ, ನಮ್ ಸ್ಪರ್ಶನ ಶಾನಿ ಅಂತೇಳಿ.
ಯಾವಾಗ ಬಂದಿರಿ?
ಅಲ್ಲ ಸ್ಪರ್ಶು,
ಮತ್ತೆ ಬಂದಿರಿ ನೀವು ಅಲ್ಲಿ?
ನೋಡ್ರಿ ಅಕ್ಕ ತಂಗಿ ಇಬ್ರು ಹೆಂಗ್ ಕಾಣತ್ತಾರ ಒಂದೇ ಫ್ರೇಮ್ನಲ್ಲಿ.
ನಡೀತೀರಿ.
ಏ ಅಪ್ಪನ ಕಡೆ, ಅಪ್ಪನ ಕಡೆ ಮಾಡ.
ವಾಯ್ಸ್ ಹಂಗ ಬರ್ತಿಲ್ಲ.
ಏ ಏ ಅಪ್ಪನ ಕಡೆ ಮಾಡಿ ಮಾಡ. ಅಪ್ಪ ಎಡೆ ಮಾಡ್ತಾನ.
ನೋಡ್ರಿ ಅವ್ರ ಯಜಮಾನ್ರು ಬಂದ್ ಕೂಡಲೇ ಎಷ್ಟು ಓಡಿ ಹೋಗಿ ಹೇಳಕ್ಕೆ.
ಇಲ್ಲ ಇಲ್ರ
ಮತ್ ಯಾರು ಬಂದಾರ? ಅಯ್ಯೋ, ಎಂ ಟಿ ವಿ ಬಕ್ರಾ ಆದ್ಲ ಪಾಪ, ಆಕೆ ಓಡಿ ಹೋಗ್ಯಾಳ.
ಐ ಅಲ್ಲ ಬರ್ಲಿಲ್ಲ.
ವಿನಾಯಕ್ ವಿನಾಯಕ ನಿಮ್ಮ ಆವಾಜ್ ಕೇಳಿ ಕಾವ್ಯ ಓಡಿ ಬಂದಾಳ ಹೊರಗ.
ಏ ಹಾಡಾಡ್ತಾವಲ್ಲ
ಆ ಓಡಿ ಬಂದಿದ್ದಿಲ್ಲ.
ಹೂವಿನ ಬಾಣದಂತ ಆಡ್ತಾವಲ್ಲ, ಹಿಂದೆ ಮಾಡ್ತಾವಲ್ಲ.
ಎಲ್ಲಿ ಹಾಡು ಹೂವಿನ ಬಾಣದಂತೆ.
ತಡಿ, ಮಾಡ್ತಾವ ತಡಿ.
ತಣ್ಣೀರ್ ಆಡ್ತ.
ಈಚೆ ಕಡೆ ಅಪ್ಪನ ಕಡೆ ಮಾಡು.
ಹೂವಿನ ಬಾ ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮುರುವ ಪ್ರಾಣದಂತೆ ಬಂದ ನೀನು ನೀ ಬಂದ ಮೇಲೆ ಬಾಕಿ ಮಾತೇನು? ಹಾ.
ಅಣ್ಣ ಚಾ.
ಚಾವಲ್ವಾ ತಂಗಿ. ಹಲೋ, ಹೆಂಗಿದ್ದೀರಾ ಸರ್?
ಹಾಯ್, ಹಿಂಗದೇ ನೋಡ್ರಿ.
ಹಿಂಗ ಇದು ಹೆಂಗಿದು? ಹಿಂಗಂದ್ರೆ ಹೆಂಗ ಇವ್ರು ಹೆಂಗದಾರ ಅನ್ನೋದನ್ನ ಕಮೆಂಟ್ ಮಾಡ್ರಿಪ್ಪ, ಹಿಂಗದಾರ ಅಂತ.
ಶೋನು ಯಾರು ಬಂದಾರ? ಸುಮ್ಮನೆ ಸುಮ್ಮನೆ ಅಷ್ಟೇ ನಿಂದ್ರು.
ಐತಿ ಅಂತ ಬಾಯ್.
ಅಕ್ಕಿ ನೋಡಿ ಅಂತ.
ಎಷ್ಟು ಖುಷಿ ನೋಡಿ ಆಕಿಗೆ. ಆರಾಮ್ರಿ ಮಾಮಾರಿ? ನಾವು ಆರಾಮದೇವ್ರಿ. ಈಗ ಆರೂವರೆಗೆ ಬಂದ್ವಿ.
ಈಗ ಒಂದ್ ಅರ್ಧ ತಾಸ ಆತ್ರಿ.
ಹೌದಾ? ಹಾ ರೀ. ಸಾಯಿರಾಮ್ ಸಾಯಿ ಶ್ಯಾಮ್ ಸಾಯಿ ಭಗವಾನ್. ಸಾಕ್ ಸಾಕ್, ಮುಖ ಬಂದೈತಿ, ಮುಖ ಬಂದೈತಿ. ಮುಚ್ಕೊಂಡ್ ಮುಖ ಏನ್ ಉಪಯೋಗ ಇಲ್ಲ. ಏನ್ ಮಾತಂಗಿ, ನಿಮ್ ಯಜಮಾನ್ರಿ ಈಗ ಮೇಕಪ್ ಮಾಡ್ಕೊಳತ್ತಾರೇನ? ಯಾಕ ನಿದ್ದೆ ಬರ್ವಲ್ತಂತ? ಏನ್ ಸೊಸಿ ಬಂದಾಳಂತ? ಅಯ್ಯೋ ಅಯ್ಯೋ ಅಯ್ಯೋ, ನಡ ಮುರ್ದಿ ಬಿಡ.
ಕಮೆಂಟ್ ಮಾಡ್ರಿ.
ಶ್ವೇತಾ ನೋಡಿಲೆ, ನಿಮ್ ಮೊಯ್ನಿ ನನಗ ಎಷ್ಟೊಂದು ಉಪ್ಪಿಟ್ಟ ಕೊಟ್ಟ. ಇಷ್ಟ ನನಗ್ ಸಾಲಂಗಿಲ್ವಾ ಇದ? ಆ ಪವಿತ್ರ, ನನಗೆ ಇಷ್ಟ ಸಾಲಂಗಿಲ್ಲ. ಇದನ್ ತಗೋ, ಅದನ್ ಕೊಡು, ಇದ್ರಾಗ ಚುರ್ಮುರಿ ಹಾಕ್ಬಿಡ. ಯವ್ವ ನಾವಲ್ವಾ ನಮ್ ತಂಗ್ಯ.
ಬಂದನ.
ಹಾಯ್ ಶ್ವೇತು.
ಹಾಯ್, ನಿನ್ನೆ ಬ್ಲಾಗನ್ನ ಇವತ್ತ ಕಂಟಿನ್ಯೂ ಮಾಡಾತೇರಿ. ಬೆಳಗ್ಗೆ ಟೈಮ್ ಹತ್ತು ಗಂಟೆ ಆಗೈತಿ. ಕರೆಕ್ಟ್ ರೆಡಿ ಆಗಿ ನಾವೀಗ ಬೇರೆ ಕಡೆ ಹೊಂಟೇವಿ. ಎಲ್ಲಿ ಹೊಂಟೇವಿ, ಏನ್ ಹೊಂಟೇವಿ ಅಂತ ಹೇಳಿ ನಿಮ್ಗೆ ಹೋಗ್ತಾ ಹೋಗ್ತಾ ಗೊತ್ತಾಕೈತಿ. ನೋಡ್ರಿ,
ನೋಡ್ರಿ ಎಲ್ಲದ ಹುಡುಗರ
ಹುಡುಗರು ಅಲ್ಲೇದಾವ ಒಂದು ಅಪ್ಪ.
ಹುಡುಗರ್ ಗಾಡ್ಯಾಗ ಹೋಗಿ ಕೂತಾರ ನೋಡ್ರಿ. ಇಲ್ಲಿ ಬ್ಯಾಗ್ ಕಟ್ಕೊಂಡ ಹೊಂಟ್ ನಿಂತಾರ.
ಹಾ, ಹುಡುಗ
ಎಲ್ಲಿ ಹೊಂಟಾರ ತೋರ್ಸೋಣ. ನಮ್ ವಿನಾಯಕ ಅವ್ರ ಏನ್ ಇಸ್ತ್ರಿ ಮಾಡತ್ತಾರ ಅರ್ಬಿ?
ಶಾಲ್ ಐತೆಲ್ಲ ಸ್ಪರ್ಶ ಅಂತ ಅಲ್ಲ, ಸ್ಪರ್ಶ ಸಂಸ್ಕೃತಿ ಶಾಲ್ ನೋಡಿ ಬೇ
ನೋಡಿದ್ನಿಲ್ಲ ನಿನ್ನೆ. ಓಪೆ ಏನದ
ಎಲ್ಲೈತ್ರಿ?
ಮಮ್ಮಿ ಶಾಲ್.
ನಿನ್ನೆ ನೋಡಿದ್ನಿ.
ಹಾ, ಹುಡುಗಿ ಹಾಸಿಗೆಗಿತ್ತಲ್ಲ ಬೇ.
ಅಲ್ಲೇ ಐತ್ ನಾನು.
ಅಯ್ಯೋ, ನಾನು ಹೋಗ್ತೇನೆ ತಡಿ.
ಹಾ, ಹೋಗ್ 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 ಹೋಗ್, ಓಡೋ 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 ಓಡಲೇ. ಸ್ಪರ್ಶು ಎಲ್ಲಿ ಹೋಗೋದೈತಿ?
ಅಲ್ಲೇ ಅಲ್ಲೇ ಸ್ವಿಮ್ಮಿಂಗ್ ಪೂಲ್.
ಆ ಸ್ವಿಮ್ಮಿಂಗ್ ಪೂಲಿಗೆ. ಶ್ವೇತಾ ಎಲ್ಲಿ ಹೋಗೋದೈತೆ ಅಂದ್ರ ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋದೈತೆ ಅಂತ ಹೇಳ್ತಾ ಸ್ಪರ್ಶ.
ಹಾ,
ಸ್ವಿಮ್ಮಿಂಗ್ ಪೂಲಿಗೆ ಹೋಗೋದೈತೆ ಅಂತ ಹೇಳತ್ತಾಳ.
ನಡ್ರಿ ಎಲ್ಲಾರು ಸೇರಿ ಇವತ್ತ ಸ್ವಿಮ್ಮಿಂಗ್ ಪೂಲಿಗೆ ಹೋಗೋಣಂತ.
ಓ let's go. ನೋಡ್ರಿ ಇಲ್ಲಿ ಆಲ್ಮೋಸ್ಟ್ ಮಾಕುಟಕ್ಕೆ ಬಂದ್ ಮುಟ್ಟ ಬಿಟ್ವಿ. ಶ್ವೇತಾ ಅವ್ರ ಎಕ್ಸೈಟೆಡ್?
ಹಾ ರೀ, ನಾ ಏನ್ ಎಕ್ಸೈಟೆಡ್ ಇಲ್ಲ, ಯಾಕಂದ್ರೆ ನಾ ಜಳಕ ಮಾಡಂಗಿಲ್ಲ.
ಅಯ್ಯೋ ಭಗವಂತನೇ ಪಾಪ.
ಹೂ ಐತಲ್ಲ ಅದಕ್ಕ.
ಹಾ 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 ನಡ್ರಿ, ನಾವಂತರೂ ಹೋಗೋಣ, ಫುಲ್ ಮಜಾ ಮಸ್ತಿ ಮಾಡೋಣಂತ ಎಲ್ಲಾರು ಸೇರಿ.
ನಾನು
ನೀನು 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 ಬಂಗಾರ ಎಲ್ಲದಿ ನೀನು?
ಇಲ್ಲ.
Hello. So all right ನೋಡ್ರಿಪ್ಪ, ಮಹಾಕೂಟಕ್ಕ ಬಂದ್ವಿ. ಶ್ರೀ ಕ್ಷೇತ್ರ ಮಹಾಕೂಟ, ದಕ್ಷಿಣ ಕಾಶಿನೂ ಅಂತಾರೆ ಇದಕ್ಕ. ಹಂಗ ನಮ್ಮ ಬೆಳಗಾವಿ ಒಳಗಿರುವಂತಹ ಆ, ಕಪಿಲೇಶ್ವರ ದೇವಸ್ಥಾನಕ್ಕೂ ಸಹಿತ ನಾವು ದಕ್ಷಿಣ ಕಾಶಿ ಅಂತಾನೆ ಕರಿತೇವಿ. ಈಗಿಲ್ಲ ನಮ್ಮ ಶ್ವೇತಾ ಅವರು, ಅವ್ರ ಮಮ್ಮಿ ಯಾರು ಎಲ್ಲಾರು ಕೂಡ ಹೊಂಟಾರ ನೋಡ್ರದ. ಒಬ್ಬರ ನಮ್ ಕಡೆ ನೋಡ್ತಾರ ನೋಡ್ರದ, ಒಬ್ರು ನೋಡುವಲ್ರ. ಆ ನಮ್ ತಂಗಿ ಒಬ್ಬಾಕೆ ನೋಡಿಲ್ಲ, ನಮ್ ತಂಗಿ ಒಬ್ಬಾಕೆ ನೋಡಿಲ್ಲ ನನ್ ಕಡೆ.
ನೀರ್ ಹೆಂಗ ಹರಿಯಾಕತ್ತಾವ ನೋಡ ಅಲ್ಲಿ.
ಏನ್ ಬೇ?
ನೀರು ಮ್ಯಾಗಿದ್ದ ಬರಕತ್ತಾವ ಹುಡ್ರ, ಎಲ್ಲಿಂದ ಯಾಕೊಂಬರಕತ್ತಾವ?
ಚಳಿ ಚಳಿ ಅದ.
ಹೌದ್ ನೋಡ್ಬೇತಿ, ಎದ್ರ ನೀರ್ ಇಡ್ಬೇಕತ್ತಿ ಅವ?
ಏನ್ ಹೊಂಡದ್ದ ನೀರ್ ಅಲ್ರಿ.
ಹೊಂಡದ ನೀರ. ಸೊ ಹೇಳ್ಬೇಕಂದ್ರ ನಾವು ಜಳಕ ಮಾಡ್ಲಾರ್ದ ಬಂದೇವಿ, ಯಾಕಂದ್ರ ಇಲ್ಲೇ ಜಳಕ ಮಾಡ್ಬೇಕಂತೇಳಿ ನಮ್ ಶ್ವೇತಾ ಅವ್ರು ಹೇಳ್ತಿದ್ ಹೇಳಾಕತ್ತಿದ್ಲ ಎಲ್ಲಿ ಹೊಂಟೇವ ಅಂತೇಳಿ ನಾ ಹೇಳೇ ಬಿಟ್ನಿ.
ಹಾ ರೀ,
ಭಾಳ ವರ್ಷ ಆತ ನಾ ಇದಕ್ ಬಂದಾಗ ಬಂದಿದ್ನಿಲ್ಲ, ದ್ಯಾಮವ್ವನ್ ಜಾತ್ರೆಗೆಲ್ಲ.
ದ್ಯಾಮವ್ವ ಜಾತ್ರೆ
ಕರೆಕ್ಟ್, ದ್ಯಾಮವ್ವನ್ ಜಾತ್ರೆಗೆ ಬಂದಾಗ ನಾವು ಬಂದಿದ್ವಿ. ಇಲ್ಲೇ ಬಂದು ಸ್ನಾನ ಗಿನ ಮಾಡ್ಕೊಂಡು ಹೋಗಿದ್ವಿ. ಈಗ ಎರಡೂವರೆ ವರ್ಷ ಆತನ, ಎರಡೂವರೆ ವರ್ಷ ಆದ್ಮೇಲೆ ಮತ್ತೆ ಬಂದೇವಿ.
ಎರಡೂವರೆ ವರ್ಷ
ಬರ್ರಿ ಎಂಜಾಯ್ ಮಾಡೋಣಂತ. ಏನಾತ ಶ್ವೇತಾ?
ಕ್ಲೀನ್ ಐತಿ ನೋಡ್ರಿ, ಅಂದ್ರ ಗದ್ಲಿಲ್ಲಲ್ಲ, ಕೆಳಗಿಂದ ಎಲ್ಲಾ
ಹಾ,
ಮಾಡಿ ಹೋಗ್ಯಾರ ಈಗ.
ಕಾಣತೈತಿ.
ತಳ ಕಾಣಕತೈತಿ, ಸ್ವಚ್ಛ ಐತಿ.
ಇಲ್ಲೇ ಫಸ್ಟ್ ಇಲ್ಲೆಲ್ಲಾರು ಮಾಡೋದು ನೋಡಿಕಿನ
ಹ್ಮ್
ಇಲ್ಲಿ ಗಣಪತಿ ಐತಿ, ಎಷ್ಟ್ ಚಂದ ಐತಿ ಗಣಪತಿ ಇದೇನಿದ ಹೊಂಡ.
ಯಾರು ರೊಕ್ಕ ಜಳಕ ಮಾಡ್ತೀವಿ, ರೊಕ್ಕ ಕೊಡೋಕಿಲ್ಲ.
ಅಲ್ಲಿ ನೀರ್
ನ- ಅಲ್ಲ, ನಾವ ರೊಕ್ಕ ಇಸ್ಕೊಳ್ಳೋದೇನ್ರಿ ಜಳಕ ಮಾಡಾಕ್ರಿ?
ಹೌದನ?
ಇದು ಗುಡ್ಡದ ಬಸ್ಸಿಗದ ಊಟಿಲಿ ಇರೋದು.
ನಡ್ರಿ ಹೋಗೋಣ ನಡ್ರಿ.
ಜಳಕ ಮಾಡಿ ನೆಗಡಿ.
ನೋಡ್ರಿ ಇಲ್ಲಿ ಗುಡ್ದಾಗಿಂದ ಹಾಶ್ ಬಂದ್ರ ಹಿಂಗ್ ಬರಾಕನು ಜಾಗ ಐತಂತ. ಹಂಗ್ ಬಂದ್ರ ಎಷ್ಟ್ ಕಿಲೋಮೀಟರ್ ಆಕೇತ್ ಶ್ವೇತಾ?
ಐದ್ ಕಿಲೋಮೀಟರ್.
ಐದ್ ಕಿಲೋಮೀಟರ್ ಆಕೇತೇನ? ಓಕೆ. ಪವಿತ್ರ, ನೀ ಯಾವತ್ತರ ಬಂದಿ ಹಿಂಗ?
ಇಲ್ಲ ನಮ್ ಹಾ, ಒಂದ್ಸಲ ಬಂದೇನಿ.
ಶ್ವೇತಾ, ನೀ ಬಂದಿ? ಬಂದಿ ನಡ್ಕೋತ ಐದ್ ಕಿಲೋಮೀಟರ್
ಈಕಿನ ಎತ್ಕೊಂಡ್ ನೀರ್ನಾಗ ಕಾಲ್ ಇಡಂಗಿಲ್ಲ.
ಇರ್ಲಿಲ್ಲ. ಅದಕ್ಕೇನಾತ ಈಗ ಮಾವೊಳಗ ಕಾಲಿಡೋದ್ ಹೆಚ್ಚಿನು, ಅಲ್ಲಿ ಡುಬುಲ್ ಬುಷಿಲ್ ಬುಷಿಲ್ ಮಾಡೋದೈತ್ ಬಾ. ಶ್ವೇತಾ, ಕಟಂಜಲಿ ಮಾಡ್ಯಾರ ನೋಡ್ದ ಸುತ್ತಲೂ.
ಅಂದ್ರ ಮ್ಯಾಲಿಂದ ಜಿಗಿತಿದ್ರಲ್ಲ.
ಹಾ ಹಾ, ಹುಡುಗರು ಜಿಗಿತಾರ ಅಂತೇಳಿ ಕಟಂಜಲಿ ಮಾಡ್ಯಾರ. ಎಷ್ಟ್ ಚಂದ ಮಾಡ್ಯಾರಲ್ಲ. ಹ್ಮ್.
ಶರಣು ಎಲ್ ಬಂದಿ?
ಪವಿತ್ರನು ಈಗ ಮ್ಯಾಲಿಂದ ಜಿಗಿತಾ ಈಗ.
ನೋಡ್ರಿ ಇಲ್ಲೇ ನಮ್ ಸ್ಪರ್ಶ ಫುಲ್ ಖುಷಿ ಆಗ್ಯಾಳ ಈಗ ಇಲ್ಲಿ ಜಳಕ ಮಾಡ್ಬೇಕಂತ ಹೇಳಿ.
ಏ, ಅದು ವಿನಾಯಕ ಒಂದ್ ಬದಾಮಿ.
ಅಲ್ಲ ಶೋನು?
ನೀನು ತಂದಿಲ್ಲ.
ನೋಡ್ರಿ, ನಾನು ನಮ್ ಸಂಸ್ಕೃತಿ ಇಲ್ಲೇ ಕುಂತೇವಿ, ಎಲ್ಲಾರು ಅಲ್ಲೇ ಜಳಕಕ್ ಹೊಂಟಾರ. ನನ್ಗೂ ಮಾಡ್ಬೇಕಂತ ಆಸೆ, ಬಟ್ ಸಣ್ಣ ಪಾಪು ಇರೋದ್ರಿಂದ ಸುಮ್ಮ ಕೂತೇನ್ ಇಲ್ಲೇ ನೋಡ್ಕೋತ ನೋಡ್ಕೋತ ಎಂಜಾಯ್ ಮಾಡೋದಷ್ಟ. ನಮ್ ಸ್ಪರ್ಶ ನೋಡ್ರಿ ಫುಲ್ ಎಕ್ಸೈಟ್ಮೆಂಟ್ ಒಳಗದಾಳ. ಖುಷಿ ನೋಡ್ರಿ ಆಕಿಗೆ. Hi hi.
ವಾ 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 ವಾ, ಕ್ಯಾ ಬಾತ್ ಹೈ. ಮಸ್ತ್ ಐತಿ.
ನಾವು ಸ್ಪರ್ಶ ನೋಡ್ರಿ, ಹಾಯ್ ಅಲ್ಲೋಡ್ರಿ ಸ್ವಿಮ್ಮಿಂಗ್ ಮಾಡದ ಸ್ಪರ್ಶ.
ನೋಡ್ರಿ ಇಲ್ಲಿ ಹೊಂಡದಾಗ ಎಲ್ಲಾರು ಫುಲ್ ಮಸ್ತ್ ಮಜಾ ಸ್ವಿಮ್ಮಿಂಗ್ ಮಾಡಕತ್ತಾರ. ಪಾಪ ನಮ್ಮ ಶ್ವೇತಾ ಹೊರಗ್ ಕೂತಾಳಲ್ಲಿ. ಹಾಯ್ ಶ್ವೇತಾ, ಬರಂಗಿಲ್ಲ ಯಾಕ? ಸಣ್ಣ ಕೂಸೈತಂತ ಬರಂಗಿಲ್ಲ ಅಂತಕಿ. ನಾವರ ಫುಲ್ ಎಂಜಾಯ್ ಮಾಡಕತ್ತೀವಿ. ಯಪ್ಪು ಏನ್ ಮಸ್ತ್ ಐತೆ ಹೇಳತ್ತ ನೀರ ನೀರ್ ಸ್ವಚ್ಛ ಐತಿ ಮತ್ ಬೆಚ್ಚಗೈತಿ. ಈಗ ನಿಮಗೊಂದ ಅಲ್ಲಿ ಈಶ್ವರ ಐತಿ, ತೋರಿಸ್ತೇನೆ ಬರ್ರಿ. ನೋಡ್ರಿ ನನಗ ವಾಕ್ ಹೆದರಿಕೆ ಬಂತ ನಮ್ಮ ವಿನಾಯಕ ಅವ್ರು ಹೋಗ್ಯಾರ. ವಿನಾಯಕ್ ಈಶ್ವರ ಅಂತ ವಿಡಿಯೋ ಮಾಡ್ಕೊಂಡ್ ಬರ್ರಿ. ನೋಡ್ರಿ ಇಲ್ಲಿ ಒಳಗ ಈಶ್ವರಲಿಂಗ ಐತಿ. ಆದ್ರ ನನಗ ಬಾಳ ಕೆಟ್ಟ ಅನ್ಸಿದ್ ಏನಪ್ಪಾ ಅಂತಂದ್ರ ಇಲ್ಲಿ ಒಳಗೆಲ್ಲಾ ಶಾಂಪೂ ಪ್ಯಾಕೆಟ್ಗಳನ್ನ ಯೂಸ್ ಮಾಡಿ ಮಾಡಿ ಚಲ್ಯಾರ. ಇದು ಐತಿಹಾಸಿಕ ಸ್ಥಳ ಐತಿ, ಇದನ್ನ ನಾವ ಕಾಪಾಡ್ಕೋಬೇಕ. ನಾವ ನಮ್ ಜನನ ಇಲ್ಲೆಲ್ಲಾ ಶಾಂಪೂ ಪ್ಯಾಕೆಟ್ ಅದು ಎಲ್ಲಾ ಚೆಲ್ಲಿದ್ರೆ ಹೆಂಗ್ ಅನಸ್ತತ್ ಹೇಳ್ರಿ. ಮತ್ತೊಬ್ರು ಬಂದ್ ನೋಡಿದ್ರ ಚಲೋ ಅನಸ್ಬೇಕ, ಹಂಗ ಸ್ವಚ್ಛ ಇಟ್ಕೋಬೇಕ. ದಯವಿಟ್ಟು ನಿಮ್ಮ ಎಲ್ಲಾರ್ಗು ಒಂದ್ ರಿಕ್ವೆಸ್ಟ್ ಮಾಡ್ಕೋತೀನಿ, ಏನಪ್ಪಾ ಅಂದ್ರ ಇಲ್ಲಿ ಶಾಂಪೂ ಪ್ಯಾಕೆಟ್ ಅದು ಯೂಸ್ ಮಾಡಕ್ ಹೋಗ್ಬೇಡ್ರಿ. ಮಹಾಕೂಟದ ಪಾವಿತ್ರ್ಯತೆಯನ್ನ ಕಾಪಾಡ್ಬೇಕಂತ ಹೇಳಿ ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ಕೋತೇನೆ ನಾನು. ನೋಡ್ರಿ ಇಲ್ಲಿ ಗುಹೆದಂದ ಹೊರಗ್ ಬರಕ ಹೆಂಗ್ ಬರ್ಬೇಕಂತೇಳಿ ತೋರಿಸ್ತೇವೆ ನಿಮಗೀಗ. ಸ್ಪರ್ಶು ಬ್ಯಾಸರಾಗಿಲ್ಲ? ಹಿಂಗ ಆಟಾಡ್ತಿ? ಎಷ್ಟೊತ್ತ ಆಟಾಡ್ತಿ ಹಿಂಗ? ಸಂಜೆ ಮಟ್ಟ ಆದ್ರೂ ಹಿಂಗ ಆಡ್ತೇನಂತ ಆಕಿ. ಅತ್ತಿ ಏನ್ ಮಾಡ್ತಿ?
ಮುನಿಗೆ ಅಂತಾನೆ.
ಹಾ ಏ ಅತ್ತ ಇನ್ನೊಂದ್ಸಲ ಕಾವ್ಯ ನೀ ಮಾಡ್ತಿ? ಹಾ ಮಾಡ. ನೀ ಈಗ ನಾ ನೋಡ್ರಿ ಈ ಹೊಂಡಕ್ಕ ಶೆಲಿ ಅದಾವಂತ, ಆ ಶೆಲಿ ಒಳಗಿಂದ ನೀರ್ ಹೆಂಗ್ ಬರ್ತೈತಿ ತೋರಿಸ್ತೇನೆ ನಿಮಗ. ನೋಡ್ರಿ ಇವೇನ್ ಗುಳ್ಳಿ ಬರಾಕತ್ತಾವಲ್ಲ, ಇದ್ರಾಗಿಂದನ ನೀರ್ ಬರಾಕತೈತಿ. ಯಾರೋ ಮ್ಯಾಲ್ ಬಂದ್ರ
ನೀರಾಗ ತೆಲಾತಾರನ ನೋಡ್ರಿ, ನೀರಾಗ ತೆಲಾಕತ್ತಾರ. ಹಾಯ್. ಈಗ ತಂಡ ಹತ್ತೈತ್ ನೋಡಿ, ಇಷ್ಟೊತ್ತನ ಸುಮ್ಮ ಇದ್ಲ, ತಂಡ ಹತ್ತೈತಿ ಈಗ.
ನೋಡ್ರಿ ನನ್ ಮಗಳ್ ನನ್ ಮೈ ಒರ್ಸಾತಾಳ, ನಾ ಅಕ್ಕಿನ ಒರ್ಸಾತೇನಿ, ಅಕ್ಕಿ ನನ್ ಒರ್ಸ್ತಾಳ ಅಂತ. ಬಂಗಾರಿ ಉಮ್ಮ ಕೊಡು, ಉಮ್ಮ ಕೊಡು ಬಂಗಾರಿ. ನಮ್ಮ ಅತ್ತಿ, ನಮ್ಮ ಅತ್ತಿ ಸೊಸ್ತ್ಯಾರು, ನಮ್ಮ ತಂಗ್ಯಾರು, ನಮ್ಮ ಹೆಂಡತಿ ಎಲ್ಲಾರು ಕೂಡಿ ಇಲ್ಲಿ ಅರ್ಬಿ ತೊಳ್ಯಾಕತ್ತಾರ. ನಮ್ ಶ್ವೇತಾ ಇಲ್ಲಿ ಕೂತ ಹಾಲ್ ಕುಡ್ಸತ್ತಾಳ. ಅದಕ್ಕೆ ಏನ್ ಮಾಡತ್ತಿ ಶ್ವೇತು? ಹಾಲ್ ಕುಡ್ಸತಿ? ಬ್ಯಾಟ್ರಿ ಚಾರ್ಜಿಗೆ ಹಚ್ಚಿ. ಶ್ವೇತು ಏನ್ ಮಾಡತ್ತೀರಿ ಇಲ್ಲಿ ಬಂದ?
ಇಲ್ಲಿ ಫಸ್ಟ್ ದೇವಿಗೆ ಇದನ್ನ ಎಣ್ಣೆ ಹಾಕಿ ದೀಪ ಹಚ್ಚಿದ್ವಿ.
ಹಾ
ಯಾಕಂದ್ರ ಸಣ್ಣ ಹುಡುಗರು ಇರ್ತಾವಲ್ಲ, ಕಿರಿಕಿರಿ ಮಾಡ್ತಾವಂತ.
ಹಾ
ದೇವ್ರಿಗೆ ದೀಪ ಹಚ್ಚಿ ಇದನ್ ಮಾಡಿದ್ರ ಕಿರಿಕಿರಿ ಮಾಡ
ಇಲ್ಲಾಂದ್ರ ದೇವ್ರ ಈಕಿನ ಹಿಡ್ಕೋತಾಳ ಅಂತ, ಅದಕ್ಕ ಈಕಿಗೆ ಅಂಜಿಸ್ತಾರಂತ, ಈಕಿಗೆ ಅಂಜಿಸ್ತಾರಂತ.
ಹಿಡ್ಕೋತಾವು, ಅಂಜಿಸ್ತಾವಂತ.
ಅದ್ರ ಸಲುವಾಗಿ ಈಗ ದೀಪ ಹಚ್ಚಿದ್ವಲ್ಲಿ.
ಹೌದಿಲ್ಲಪ್ಪ? ಸ್ವಾಮಿ ಮಾಡಿದಿಲ್ಲ ನೀನು?
ಚಾಮಿ ಮಾಡಿದ್ ಈಗ ಹಿಡಿಯಂಗಿಲ್ಲ. ದುಗ್ಗಡಿಗೆ ದುಗ್ಗಡಿ ದುಗ್ಗಡಿ ದುಗ್ಗಡಿ.
ಸ್ವಾಮಿ
ಸ್ವಾಮಿ ಮಾಡ್ರಿ ಬಂಗಾರಿ.
ಅಜ್ಜಿ ಸ್ವಾಮಿ ಮಾಡ ಶಂಭೋ.
ಶಂಭೋ ಗುಡ್ ಗರ್ಲ್ ಸಂಸ್ಕೃತಿ.
ಹಾ ಸ್ವಾಮಿ ನೀನ ಸ್ವಾಮಿ ಮಾಡಪ್ಪ.
ಆಕಿನ ಬಿಡ್ಕಂತಾಳ.
ಏನ್ ಮಾಡತ್ತಾಳ ಆಕಿ?
ಮಾತಾಡತ್ತ
ದೇವ್ರ ಜೋಡಿ ಮಾತಾಡತ್ತಾಳ.
ನೋಡಲ್ಲಿ ಕೈ ಮುಗಿತೈತಿ,
ಹೌದಾ?
ಹೆಂಗ್ ನೋಡಾತ.
ಆರಾಮದಿವಾ ದೇವಿ ಅಂತ ಕೇಳಾಕತ್ತಾಳ ಆಕಿ.
ಹ್ಮ್
ಹ್ಞೂ, ನಾನು ಆರಾಮದೇನೆ ಅಂತ ಹೇಳ್ತದ ನೋಡ್ರಿ. ಹಿಂಗ್ ಮಾಡಿ ನನ್ನ ಮಗಳನ್ನ ಎದುರು ಹಚ್ಕೋತಾವ್ ಎರಡು. ನೋಡ್ರಿ ಇಲ್ಲೇ ಎಣ್ಣೆ ದೀಪ ಹಚ್ಚಿದ್ರ ಒಳಗಿಲ್ಲಿ. ಓಂ ನಮಃ ಶಿವಾಯ.
ಬಾಪಿ
ನೋಡ್ರಿ ಈಗ ಅಲ್ಲಿ ದೇವಿಗೆ ಎಣ್ಣೆ ಬತ್ತಿ ಹಚ್ಚಿ ಬಂದ್ವಿ. ಈಗ ಇಲ್ಲಿ ಮೇನ್ ಗುಡಿಗೆ ಹೋಗೋಣ ಅಂತ ಒಳಗ ಶಿವಾಲಯದಾಗ. ಬರ್ರಿ ಬರ್ರಿ, ಲಘು ಲಘು ಬರ್ರಿ. ಎಷ್ಟೊತ್ ಮಾಡ್ತೀರಿ ಅತ್ತಿ? ಅತ್ತಿ ಎಷ್ಟೊತ್ ಮಾಡ್ತೀರ ನೀ? ಸಾವಕಾಶ ಬರ್ತೀರಲ್ಲ.
ಕಾಸು ಬರಕಲ್ಲ ದೇವಸ್ಥಾನ.
ಕಾಲ್ ಎಡವಿದೇನ್ವಾ?
ಹ್ಞೂನ್ಪ.
ಸಾವಕಾಶ ಬಾಬೆ. ನೋಡ್ರಿ ಒಂದ್ ಸೆಕೆಂಡ್ ಹಿಂಗ್ ನಾನು ಅಂತೇನಿ ಲಘು ಬಾ ಅಂತೇಳಿ, ಮತ್ ಸಾವಕಾಶ ಬಾಬೆ ಅಂತ ನಾನು ಅಂತೇನಿ. ನಮ್ ಸ್ಪರ್ಶ ಸಂಸ್ಕೃತಿ ಹಾಡು ಅನ್ಕೊಂತ ಹೊಂಟ. ನಡಿ ಸ್ಪರ್ಶು. ಎಲ್ಲಾರು ದರ್ಶನ ಮಾಡ್ಕೊಂಡ್ರಿ. ಏನ್ ಮಾತಿ, ಏನ್ ಮಾಡತ್ತಾಳ ಮಗಳ? ನೆದರ್ ತೆಗ್ಯಾತಾಳ ಎಲ್ಲಾರ್ದು. ಅರೇ ರೇ ರೇ ರೇ, ಏನಿದು ಆನೆ ಮೇಲೆ ಅಂಬಾರೇನ? ಅಂಬಾರಿ ಭಾಳ ಸ್ಪೀಡ್ ಹೊಂಟೈತಪ್ಪ, ಅಂಬಾರಿ ಭಾಳ ಸ್ಪೀಡ್ ಹೊಂಟೈತಿ.
ನೋಡ್ರಿ ನಮ್ಮ ಸ್ಪರ್ಶ ಅವ್ರು ಹೋಗಿ ಅಂಬ ಕಡೆ ನಿಂತು ಪೋಸ್ ಕೊಡತ್ತಾರ. ಪೋಸ್ ಕೊಡೋ ಜಾಗ ಮಗನ ಶಂಭ ಮಾಡ್ಬೇಕದ.
ಸೋನಿ ಎಕ್ಸ್ಪ್ರೆಷನ್
ಈಕಿ ನೋಡ್ರಿ ಎಕ್ಸ್ಪ್ರೆಷನ್ ಅಂತ. ಅಲ್ಲಿ ಮಾಮಾರ್ ಹೆಂಗ್ ಹೇಳತ್ತಾರ ನೋಡಲ್ಲ, ಅಜ್ಜ ಹೆಂಗ್ ಹೇಳತ್ತಾರ ನೋಡ. ಹಂಗ್ ಮಾಡಂದ್ರ ಹಾ ಬಸವನಕ್ ಶಂಭ ಮಾಡ. ಹಾ ಗುಡ್ ಗರ್ಲ್. ಸಂಕೂತ ನೀನ?
ಸಂಕುತ ಆಕ ಬೇಡ
ಅಯ್ಯಯ್ಯೋ.
ತಡಿ, ಹಂಗಾರ ಒಂದು ಸರ್ಚ್ ಮಾಡ್ತಾನ.
ಹ್ಮ್ ತಗೊಂಬರ್ರಿ ತಗೊಂಬರ್ರಿ. ತಾನ ಹಚ್ಕೋತಾಳ ಏನಂತ ಮಾಡಿದ್ನೆ. ಸ್ಪರ್ಶಾಗ ಪಾಪ ಅದಕ್ಕ ಪ್ರಯಾರಿಟಿನ ಕೊಡವಲ್ರಿ ಈಗ ಇತ್ತಿತ್ಲಾಗೆ.
ಹಂಗೇನಿಲ್ಲ
ಹೋಗೋಣ ಆತಿ, ಚಲೋ.
ಹಾ ಬರ್ತ.
ನಾ ಶ್ವೇತಾ ಹಿಂಗ ಹಾಕಿದ್ರು ಹಿಂಗ್ ಹಿಂಗ್ ಆನಿ ಮರಿ ಹೊಂಟಂಗ ಹೊಂಟಿ ಅಲ್ಲ.
ಹೋರಿ ದಪ್ಪಾಗೇನಲ್ಲ.
ಹಾ ಸಾವಕಾಶ ಒಂದಿಟ್ಟು ಅಡ್ಡಾಡ, ನೆಲ ಗಿಲ ಕ್ರ್ಯಾಕ್ ಬಿಟ್ಟತೆಲ್ರ.
ಇಲ್ಲಿ ಕ್ರ್ಯಾಕ್ ಬಿಟ್ರೆ ನೀವು ಜೋಡ್ಸಾಕ ಬರ್ಲ
ನಾನೇನ್ ಗಾರಿ ಕೆಲ್ಸದವನಂತ ಮಾಡಿ ಏನ ಜೋಡ್ಸಾಕ?
ನಡ್ರಿ. ಏನ್ರಿ ಈಗ ಹಶು ಆಗೈತಿ, ಏನಾರ ಸ್ವಲ್ಪ ತಿನ್ನೋಣಂತ. ಇವ್ರಿಗೆ ನೀರೊಳಗ ಆಟ ಆಡ ಆಟ ಆಡಿ ಫುಲ್ ಹಶು ಆಗೈತಿ.
ನಂಗ ಬಜ್ಜಿ ತಿನ್ಬೇಕನ್ನೋ ಆಸೆ ಆಗೈತಿ.
ಬಜ್ಜಿ ಗಿರ್ಮಿಟ್ ತಿನ್ನೋಣ್ರಿ.
ಹಾ ಬಜ್ಜಿ ಗಿರ್ಮಿಟ್ ಡೌಟ ಇದ್ರ ತಿನ್ನೋಣಂತ ಬರ್ರಿ.
ನೋಡೋಣ, ಬಿಸಿ ಇರ್ತೈತೇನಿಲ್ಲ ಡೌಟ್.
ನೋಡ್ರಿ ನಮ್ ಶ್ವೇತಾ ಸಣ್ಣ ಹುಡುಗಿ ಗತೆ ಹೆಂಗ ಹಾಕೊಂಡ್ ಕೂತ್ಲ ಒಂದ್ ಕೈಯಾಗ. ಸಣ್ಣ ಹುಡುಗ ಏನ್ಲೇ?
ಅವ್ರ ನಾಲ್ಕು ಮಂದಿ.
ಎಲ್ಲಾರು ಕೂಡಿ ಪಾಪಡಿ ತಿನ್ನತ್ತೇವೆ. ಬರ್ರಿ ಪಾಪಡಿ ತಿನ್ನ. ಬಸ್ಲೆ ಹರ್ಕೋತಿ ಕಾವ್ಯ.
ತೋ ಪರ್ಶು ಅಣ್ಣ ಅವ್ನ್ ತಗೋ.
ಹ್ಮ್
ಇನ್ನೊಬ್ರು ವೇಟ್ ಮಾಡ್ಕೋತ ಕುಂತೇವ್ ನಾವ. ಇವ್ರ ನಡ್ಕೋತ ಬರಾಕತ್ತಾರ, ನಾವ್ ಗಾಡಿ ತಗೊಂಡ್ ಬಾ ಅನ್ನಕತ್ತೇವಿ.
ಗಾಡಿ ನಾವ್ ಇಲ್ಲೇ ತಂದ್ ಹಚ್ಚೇವಿ.
ಇವ್ರ ನಡ್ಕೋತ ಆರಾಮ್ಸೆ ಬರತ್ತಾರ.
ಶ್ವೇತಾ ಊಟ ಮಾಡೋಣ ಅಂತ.
ಹಾ ರೀ, ಇಲ್ಲ ಅಪ್ಪಾಜಿ ಸೇವಾ ಮಾಡತ್ತಾರಲ್ಲ.
ಹೌದು, ನೀವು ಊಟ ಮಾಡತ್ತೀವಿ.
ನಾವು ಫಸ್ಟ್ ಫಸ್ಟ್ ಪೇಟೋಬಾ.
ಬರ್ತೇವೆ ಬರ್ತೇವೆ ತಂಗಿ.
ಬಾಯ್ ಬಾಯ್ ಮಾಡ ಅತ್ತಿ ಮಾಮಾಗ.
ಏ ಅತ್ತಿ ಮಾಮ ಬಾಯ್ ಮಾಡಿ, ಇಲ್ಲೇ ಇರ್ತಾರೆ ಅವರು.
ಬಾಯ್. ಇಲ್ಲ ಇರ್ರಿ. ಹಾ ಬಾಯ್ ಬಾಯ್.
ಹಾ
ನೀವು ಬಸ್ ಸಿಕ್ಕರ್ ಫೋನ್ ಹಚ್ರಿ. ನಡ್ರಿ ಹೋಗೋಣ.
ನಡ್ರಿ.
ನೀ ಚಿಂಟುಕ್ಲಿ ಅಲ್ಲ
ನಾವು ಅಪ್ಪನ್ ಜೊತೆ ಕಾರಲ್ಲಿ ಕೂತು ಮಜಾ ಮಾಡೋಣ.
ಮಸ್ತಿ ಮಾಡೋರ. ಆ ಹುಡುಗರು ಕ್ಯಾಮ್ರಾ ಹಿಡಿತ ನೋಡ ಹೆಂಗ್ ಮಾಡ್ತಾರ.
ಮಸ್ತಿ ರೋಡ್ ಮಟ್ಟ ಮಸ್ತಿ ಮಾಡಿದ್ವಿ.
ಹಾ ಇವ ನೋಡ್ರಿ ಹುಡುಗ.
ಏನ
ಹೌದು, ಬದಾಮಿಗೆ ಯಾಕೆ ಬಂದಿದ್ರಿ ನೀವು? ಏನೋ ಲೆಟರ್ ತಗೊಂಡ್ ಬಂದಿದ್ರಿ, ಕಾಲೇಜ್ಗೆ ಹೋಗ್ತೇನಂತಂದ್ರಿ, ಅದೆಲ್ಲ ಬಿಟ್ಟು ಮಹಾಕೂಟಕ್ಕೆ ಹೋಗಿ ತಿರ್ಗಾಡಿ ಬಂದ್ರಿ, ಬನಶಂಕರಿಗೆ ಹೋಗಿದ್ರಿ ಅಂತ ಕೇಳ್ಬೋದು ನೀವು. ಕರೆಕ್ಟ್ ಐತ್ರಿ. ಇವತ್ತ ರವಿವಾರ ಐತ್ರಲ್ಲ, ಅದಕ್ಕ ಏನ್ ಮಾಡೋದು ಅಂತೇಳಿ ಮೆಮೊರೇಬಲ್ ಆಗಿರ್ಬೇಕಂತೇಳಿ ಇಲ್ಲೆಲ್ಲ ನಾವು ತಿರ್ಗಾಡಕ್ ಹೋಗಿದ್ವಿ ನೋಡ್ರಿ. ಹಂಗ ನೋಡಿದ್ರಿ ಇವತ್ತಿನ ವ್ಲಾಗ್ ಹೆಂಗ ಅನಸ್ ನಿಮ್ಗ? ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಡೆಫಿನೆಟ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ ಮತ್ತೊಂದು ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗ ಸಿಗುನಂತ. ಹಂಗ ನಾಳೆ ವ್ಲಾಗ್ ಅಂತೂ ಮಿಸ್ ಮಾಡಕೋಬೇಡ್ರಿ, ಯಾಕಂದ್ರೆ ಬಹಳ ಅಂದ್ರೆ ಬಹಳ ಸ್ಪೆಷಲ್ ಆಗಿರೋದೈತಿ, ನಿಮ್ಗೆಲ್ಲ ಒಂದ್ ಹೊಸ ಸುದ್ದಿನ ಕೊಡೋದೈತಿ. ಮತ್ತೊಂದು ಇಂಥದ ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗ ಸಿಗುನಂತ. ಜಗಜ್ಯೋತಿ ಶಿವಶ್ರೀ ಸಿದ್ಧಾರೂಢ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಓಂ ನಮಃ ಶಿವಾಯ.
ಏನ್ ಬೇಕು ಸನೆ? ಪಿಂಕ್ ಬೇಕಾದ್ರೆ ತೆಳಗ ಬಿತ್ತು ನೋಡು. ತೋ ಎಲ್ಲ.
ಪಿಂಕ ಬೇಕು ನಿನಗ.